ನಮಸ್ಕಾರ, ನನ್ನ ಹೆಸರು ರವಿ ಆರ್, ಕನ್ನಡ ಭಾಷಾ ಶಿಕ್ಷಕರು. ಸ್ನೇಹಿತರೆ, Kannada Kalike Sulaba ಆನ್ಲೈನ್ ಪಾಠಕ್ಕೆ ಸ್ವಾಗತ. ಕನ್ನಡ ವ್ಯಾಕರಣಗಳ ವಿಡಿಯೋ ನೋಟಿಫಿಕೇಷನ್ಗಳಿಗಾಗಿ ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಶೇರ್ ಮಾಡಿ, ಲೈಕ್ ಮಾಡಿ ಅಂತ ಹೇಳ್ತಾ ಇಂದಿನ ಆನ್ಲೈನ್ ಪಾಠದಲ್ಲಿ ನಾವು ವರ್ಣಮಾಲೆಗಳ ಬಗ್ಗೆ ನೋಡೋಣ. ವರ್ಣ ಅಂದರೆ ಏನು ಅನ್ನೋದನ್ನು ನಾವು ಫಸ್ಟ್ ತಿಳ್ಕೊಳ್ಳೋಣ. ವರ್ಣ ಅಂತಂದರೆ ಭಾಳ ಸರಳವಾದ ಅರ್ಥದಲ್ಲಿ ಹೇಳೋದಾದರೆ ಧ್ವನಿ ಸಂಕೇತಗಳೇ ವರ್ಣ ಅಥವಾ ಅಕ್ಷರಗಳು ಅಂತ ಹೇಳಿ ಕರೆಸ್ಕೊಳ್ತೇವೆ. ಇನ್ನು ಕನ್ನಡದಲ್ಲಿ ಒಟ್ಟು ನಲವತ್ತೊಂಬತ್ತು ಅಕ್ಷರಗಳು ಅಥವಾ ವರ್ಣಗಳು ಇದ್ದಾವೆ. ಕನ್ನಡ ವರ್ಣಮಾಲೆಯಲ್ಲಿ ಮೂರು ವಿಧಗಳನ್ನು ನೋಡ್ತೀವಿ. ಸ್ವರಗಳು, ವ್ಯಂಜನಗಳು, ಯೋಗವಾಹಗಳು ಅನ್ನುವಂತಹ ಮೂರು ಪ್ರಕಾರಗಳನ್ನು ನೋಡ್ತೀವಿ. ಸ್ವರಗಳು ಅಂತ ಹೇಳಿದರೆ ಸ್ವತಂತ್ರವಾಗಿ ಉಚ್ಚರಿಸಲಾಗುವ ಅಕ್ಷರಗಳನ್ನು ನಾವು ಸ್ವರಗಳು ಅಂತ ಹೇಳಿ ನಾವು ಕರಿತೇವೆ. ಸ್ವತಂತ್ರವಾಗಿ ಉಚ್ಚರಿಸಲ್ಪಡುವಂಥ ಅಕ್ಷರಗಳನ್ನು ನಾವು ಸ್ವರಗಳು ಅಂತ ಹೇಳಿ ಕರಿತೇವೆ. ಹಾಗಾದರೆ ಆ ಸ್ವರಗಳುಗಳಲ್ಲಿ ಎಷ್ಟು ವಿಧ, ಅವು ಯಾವುವು ಅಂತ ನೋಡೋಣ. ಸ್ವರಗಳಲ್ಲಿ ಎರಡು ವಿಧ. ಮೊದಲನೇದು ಹ್ರಸ್ವಸ್ವರ, ಎರಡನೇದು ದೀರ್ಘಸ್ವರ. ಹ್ರಸ್ವಸ್ವರ ಅಂತ ಹೇಳಿದರೆ ಒಂದು ಮಾತ್ರಾ ಕಾಲದಲ್ಲಿ ಉಚ್ಚರಿಸುವ ಸ್ವರಗಳನ್ನು ಹ್ರಸ್ವಸ್ವರ ಅಂತ ಹೇಳಿ ನಾವು ಕರಿತೇವೆ. ಇನ್ನು ಉದಾಹರಣೆಗೆ ನೋಡೋದಾದರೆ ಅ, ಇ, ಉ, ರು, ಎ, ಓ ಅನ್ನುವಂತಹ ಆರು ಈ ಹ್ರಸ್ವಸ್ವರಗಳನ್ನು ನೋಡ್ತೇವೆ. ಇನ್ನು ದೀರ್ಘಸ್ವರ, ದೀರ್ಘಸ್ವರ ಅಂತ ಹೇಳಿದರೆ ಎರಡು ಮಾತ್ರಾ ಕಾಲದಲ್ಲಿ ಉಚ್ಚರಿಸಲ್ಪಡುವಂತಹ ಸ್ವರಗಳನ್ನು ನಾವು ದೀರ್ಘ ಸ್ವರ ಅಂತ ಹೇಳಿ ಕರಿತೇವೆ. ಉದಾಹರಣೆಗೆ ಆ, ಇ, ಉ, ಎ, I, O, ಔ ಅನ್ನುವಂಥ ಏಳು ದೀರ್ಘ ಸ್ವರಗಳನ್ನು ನೋಡ್ತೀವಿ. ಇಲ್ಲಿ ನಾವು ಇನ್ನೊಂದು ಅಂಶವನ್ನು ಗಮನಿಸಬೇಕು. ಐ ಮತ್ತು ಅವುಗಳನ್ನು ಸಂಧ್ಯಾಕ್ಷರಗಳು ಅಂತ ಕೂಡ ನಾವು ಗುರುತಿಸ್ತೇವೆ. ಇದು ಆದ ನಂತರ ಮುಂದಿನ ಭಾಗ ವ್ಯಂಜನಗಳು. ವ್ಯಂಜನಗಳು ಅಂತಂದ್ರೆ ಸ್ವರದ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳೇ ವ್ಯಂಜನಗಳು. ಅಂದರೆ ಈ ವ್ಯಂಜನಗಳು ಸ್ವತಂತ್ರ ಅಕ್ಷರಗಳಲ್ಲ, ಸ್ವರಗಳ ಸಹಾಯ ಬೇಕೇ ಬೇಕು. ಈ ವ್ಯಂಜನಗಳಲ್ಲಿ ಎರಡು ವಿಧಗಳನ್ನು ನಾವು ನೋಡ್ತೇವೆ. ಮೊದಲನೇದು ವರ್ಗೀಯ ವ್ಯಂಜನ, ಎರಡನೇದು ಅವರ್ಗೀಯ ವ್ಯಂಜನ ಅಂತ ಹೇಳಿ ಎರಡು ಭಾಗಗಳನ್ನು ನೋಡ್ತೀವಿ. ಇನ್ನು ವರ್ಗೀಯ ವ್ಯಂಜನ ಅಂತ ಹೇಳಿದ್ರೆ ವರ್ಗ ಅಥವಾ ಗುಂಪು, ವರ್ಗ ಮಾಡಲು ಬರುವ ವ್ಯಂಜನಗಳೇ ವರ್ಗೀಯ ವ್ಯಂಜನಗಳು ಅಂತ ಹೇಳಿ ಕರೆಸ್ಕೊಳ್ತವೆ.
ವರ್ಗೀಯ ವ್ಯಂಜನಗಳಲ್ಲಿ ಮತ್ತೆ ನಾವು ಮೂರು ಪ್ರಕಾರಗಳನ್ನು ನೋಡ್ತೇವೆ. ಅಲ್ಪಪ್ರಾಣ, ಮಹಾಪ್ರಾಣ, ಅನುನಾಸಿಕ ಅಂತ ಹೇಳಿ. ಅಲ್ಪ ಪ್ರಾಣಾಕ್ಷರಗಳು ಅಂತ ಹೇಳಿದ್ರೆ ಪ್ರಾಣ ಅಂತಂದ್ರೆ ಉಸಿರು ಅಂತ ಅರ್ಥ, ಅಥವಾ ಗಾಳಿ. ಅಂದ್ರೆ ಸ್ವಲ್ಪ ಉಸಿರನ್ನು ತೆಗೆದುಕೊಂಡು ಉಚ್ಚರಿಸುವ ಅಕ್ಷರಗಳೇ ಅಲ್ಪ ಪ್ರಾಣಾಕ್ಷರಗಳು ಅಂತ ಹೇಳಿ ಕರೆಸ್ಕೊಳ್ತವೆ. ಉದಾಹರಣೆಗೆ ನಾವು ನೋಡೋದಾದ್ರೆ ಕ, ಗ, ಚ, ಜ, ಟ, ಡ, ತ, ದ, ಪ, ಬ ಅನ್ನುವಂತಹ ಹತ್ತು ಅಲ್ಪ ಪ್ರಾಣಾಕ್ಷರಗಳನ್ನು ನಾವು ನೋಡ್ತೇವೆ. ಇನ್ನು ಉಳಿದಂತೆ ಮಹಾಪ್ರಾಣಾಕ್ಷರಗಳು. ಮಹಾಪ್ರಾಣಾಕ್ಷರಗಳು ಅಂತಂದು ಹೇಳಿದ್ರೆ ಹೆಚ್ಚು ಉಸಿರನ್ನು ತೆಗೆದುಕೊಂಡು ಉಚ್ಚರಿಸಲ್ಪಡುವ ಅಕ್ಷರಗಳೇ ಮಹಾಪ್ರಾಣಾಕ್ಷರಗಳು. ಉದಾಹರಣೆಗೆ ಖ, ಘ, ಛ, ಛ, ಠ, ಢ, ಥ, ಧ, ಫ, ಭ ಅನ್ನುವಂತಹ ಮಹಾಪ್ರಾಣಾಕ್ಷರಗಳನ್ನು ನೋಡ್ತೀವಿ. ಇವುಗಳ ಉಚ್ಚಾರಣೆ ನಮ್ಮ ಹೊಟ್ಟೆಯ ಹೊಕ್ಕಳ ನಾಭಿಯಿಂದ ಉಸಿರನ್ನು ತೆಗೆದುಕೊಂಡು ಹೇಳುವಂತಹ ಮಹಾಪ್ರಾಣಾಕ್ಷರಗಳಾಗಿರ್ತವೆ. ಇನ್ನು ಅನುನಾಸಿಕ ಅಕ್ಷರಗಳು ಮೂಗಿನ ಸಹಾಯದಿಂದ ಉಚ್ಚರಿಸಲ್ಪಡುವ ಅಕ್ಷರಗಳೇ ಅನುನಾಸಿಕ ಅಕ್ಷರಗಳು. ಉದಾಹರಣೆಗೆ ಜ್ಞ, ಞ, ಣ, ನ, ಮ ಅನ್ನುವಂತಹ ಈ ಐದು ಅಕ್ಷರಗಳು ಅನುನಾಸಿಕ ಅಕ್ಷರಗಳು ಆಗಿರ್ತವೆ. ಇನ್ನು ಉಳಿದಂತೆ ಅವರ್ಗೀಯ ವ್ಯಂಜನಗಳು, ವರ್ಗ ಮಾಡಲು ಬಾರದ ಅಕ್ಷರಗಳನ್ನು ಅವರ್ಗೀಯ ವ್ಯಂಜನಗಳು ಅಂತ ಹೇಳಿ ನಾವು ಕರಿತೇವೆ. ಅವು ಒಂಬತ್ತು ಇದ್ದಾವೆ. ಯ, ರ, ಲ, ವ, ಶ, ಷ, ಸ, ಹ, ಳ ಅನ್ನುವಂಥ ಈ ಒಂಬತ್ತು ಅಕ್ಷರಗಳು ಅವರ್ಗೀಯ ವ್ಯಂಜನಾಕ್ಷರಗಳು ಆಗಿರ್ತವೆ. ಇನ್ನು ಕೊನೆಯ ಅಂಶ ಯೋಗವಾಹಗಳು. ಯೋಗವಾಹಗಳು ಅಂದರೆ ಬೇರೊಂದು ಅಕ್ಷರದ ಜೊತೆಗೆ ಸೇರಿಕೊಂಡು ಉಚ್ಚರಿಸಲ್ಪಡುವ ಅನುಸ್ವರ ಅಥವಾ ಮತ್ತೊಂದು ವಿಸರ್ಗ, ಇವುಗಳನ್ನು ನಾವು ಯೋಗವಾಹಗಳು ಅಂತ ಹೇಳಿ ನಾವು ಕರಿತೇವೆ. ಅವುಗಳನ್ನು ನಾವು ಅನುಸ್ವರವನ್ನು ಅಮ್ ಅಂತಂದೇಳಿ ಗುರುತಿಸ್ತೇವೆ, ವಿಸರ್ಗವನ್ನು ಅಹ ಅನ್ನುವಂತಹ ಒಂದು ಚಿಹ್ನೆ ಆಗಿ ನಾವು ಗುರುತಿಸ್ತೇವೆ. ಇವು ಇಷ್ಟು ವರ್ಣಮಾಲೆಗಳಿಗೆ ಸಂಬಂಧಪಟ್ಟಂತಹ ವಿಚಾರ. ಈ ಒಂದು ವಿಡಿಯೋ ನಿಮಗೆ ಬಹಳಷ್ಟು ಲೈಕ್ ಆಗಿದೆ ಮತ್ತು ಬಹಳ ಇಷ್ಟ ಆಗಿದೆ ಅಂತಂದೇಳಿ ಭಾವಿಸ್ತಾ ಈ ಒಂದು ವಿಡಿಯೋವನ್ನು ಶೇರ್ ಮಾಡಿ ಮತ್ತು ಈ ಒಂದು ವಿಡಿಯೋಗೆ ಸಂಬಂಧಪಟ್ಟಂತೆ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋವನ್ನು ಮುಂದಿನ ತರಗತಿಯಲ್ಲಿ ನೋಡೋಣ. ಅಲ್ಲಿವರೆಗೂ ನಮಸ್ಕಾರ.